ಇಂದಿನ ಯುವಕರು ನಾಡಿನ ಪ್ರಜೆಗಳು. ಅವರಿಗೆ ಒಳ್ಳೆಯ ಶಿಕ್ಷಣ ಸಿಕ್ಕಾಗ ಮಾತ್ರ ನಾಳಿನ ಒಳ್ಳೆಯ ಪ್ರಜೆಗಳು ಆಗಲಿಕ್ಕೆ ಸಾಧ್ಯ ಅನ್ನೋ ಒಂದು ಅನುಭವ ನುಡಿಗಳನ್ನು ತಮ್ಮೆದುರಿಗೆ ಹೇಳ್ತಾ ಇದ್ದೇನೆ. ವಿದ್ಯಾರ್ಥಿಗಳಿಗೆ ಇಂದು ಆಧ್ಯಾತ್ಮಿಕ ಮತ್ತು ಆರೋಗ್ಯದ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ಕೊಡ್ತಾ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಬರೀ ಶಿಕ್ಷಣ ಶಿಕ್ಷಣ ಅನ್ನೋದರಲ್ಲಿ ಅವರು ಯಾವ ರೀತಿ ಅಭ್ಯಾಸ ಮಾಡೋದರ ಕುರಿತು ಅವರಿಗೆ ಅನುಭವ ಕಡಿಮೆ ಆಗಿರುತ್ತೆ. ಕೇವಲ ಬಾಯಾಟ್ ಮಾಡುವುದರ ಮೂಲಕ ಅವರು ಪರೀಕ್ಷೆಗಳಲ್ಲಿ ಪಾಸ್ ಆಗ್ತಾ ಇದ್ದಾರೆ. ಕೆಲವೊಂದು ನಾನು ಕಂಡಂಥ ವಿಷಯಗಳನ್ನು ಅವರಿಗೆ ತಿಳಿಸ್ತಾ ಬಂದಿದ್ದೇನೆ. ಅವುಗಳ ಪಾಲನೆಯಿಂದ ಅವರಿಗೆ ಸಾಕಷ್ಟು ಲಾಭ ಆಗ್ಬೋದು ಒಂದು ಅನಿಸಿಕೆ ಮತ್ತು ನನಗೂ ಚೆನ್ನಾಗಿ ಲಾಭ ಆಗಿದೆ. ನೆನಪಿನ ಶಕ್ತಿ, ಉತ್ತಮ ಆರೋಗ್ಯ, ಇದನ್ನು ಕಂಡು ಮಕ್ಕಳಿಗೆ ಪಾಠವನ್ನು ಮಾಡ್ತಾ ಇದ್ದೇನೆ. ಮೊದಲನೇದಾಗಿ ಮಕ್ಕಳು ನಮ್ಮ ದೇಶದ ಭವಿಷ್ಯ, ಅಲ್ಲದೆ ಪಾಲಕರ ಕನಸು ಮತ್ತು ಶಾಲೆಯ ಕೀರ್ತಿಯ ಕಿರೀಟ ಹಾಗೂ ನಮ್ಮ ದೇಶದ ಭವಿಷ್ಯ. ಅವರಿಗೆ ನಾವು ಒಳ್ಳೆಯ ಶಿಕ್ಷಣ ಕೊಟ್ಟಾಗ ಮಾತ್ರ ಅದು ಸಾಧ್ಯ. ಮೊದಲನೇದಾಗಿ ನಾನು ಅವರಿಗೆ ತಿಳಿಸೋದು, ನೀವು ಶಾಲೆಗೆ ಎದಕ್ಕೋಸ್ಕರ ಬರ್ತಿದ್ದೀರಾ? ಅವರು ಹೇಳುವ ಉತ್ತರ, ನಾನು ಶಿಕ್ಷಣ ಪಡೀಲಿಕ್ಕೆ, ಆದರೆ ನಾನು ಶಿಕ್ಷಣ ಪಡೆದುಕೊಂಡು ನನ್ನ ಗುರಿಯನ್ನು ತಲುಪಲಿಕ್ಕೆ ನಾನು ಬಂದಿದ್ದೇನೆ ಅನ್ನೋದೇ ಅವರಿಗೆ ಭಾವನೆ ಇರುವುದಿಲ್ಲ. ಕೇವಲ ಪಾಸ್ ಆಗಬೇಕು, ಒಳ್ಳೆಯ ಡಿಗ್ರಿ ಪಡೀಬೇಕು ಅನ್ನೋ ಒಂದೇ ಒಂದು ಆಸೆ ಅವರಿಗೆ ಇರುತ್ತೆ. ಅದಕ್ಕೋಸ್ಕರ ಅದರಲ್ಲಿಯೂ ಅವರು ಬಹಳಷ್ಟು ಇಂದಿನ ಶಿಕ್ಷಣ ವ್ಯವಸ್ಥೆಯಲ್ಲಿ ಅವರು ಬಹಳಷ್ಟು ಶ್ರಮ ಪಡಬೇಕಾಗುತ್ತೆ. ನಾನು ಹೇಳಿಕೊಟ್ಟಂಥ ಕೆಲವೊಂದು ವಿಷಯಗಳಲ್ಲಿ ಅವರು ಶ್ರಮ ಪಡುವ ಅವಶ್ಯಕತೆಯೇ ಇರೋದಿಲ್ಲ. ಆ ನಿಯಮಗಳನ್ನು ಅವರಿಗೆ ಹೇಳ್ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ನಿದ್ರೆ, ವಿಶ್ರಾಂತಿ. ಮಕ್ಕಳು ಇವತ್ತಿನ ದಿವಸ ಬಹಳ ಕಡಿಮೆ ನಿದ್ರೆ ಮಾಡ್ತಾ ಇದ್ದಾರೆ. ಉದಾಹರಣಾರ್ಥವಾಗಿ ರಾತ್ರಿ ಹನ್ನೊಂದು ಗಂಟೆ ಹನ್ನೆರಡು ಗಂಟೆವರೆಗೆ ಟಿ ವಿ ನೋಡೋದು ಅಥವಾ ಹೋಮ್ವರ್ಕ್ ಮಾಡೋದು, ಅಭ್ಯಾಸ ಮಾಡೋದು, ಹರಟೆ ಮಾಡೋದು, ಇವುಗಳ ಮಾಡುವುದರ ಮೂಲಕ ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆವರೆಗೆ ಅವರು ಮಲಗ್ತಾ ಇಲ್ಲ. ಮಲಗದೇ ಇರೋದ್ರಿಂದ ಅವರ ಮೆದುಳಿನಲ್ಲಿರ್ತಕ್ಕಂಥ ನರಗಳು ಅಶಕ್ತವಾಗಿ ಮಾಡಿದಂಥ ಪಾಠ ಮರೆಯುವಂಥ. ಅದಕ್ಕೋಸ್ಕರ ಮೊಟ್ಟ ಮೊದಲಿಗೆ ನಾನು ತಿಳಿಸುವುದು ಅವರಿಗೆ, ಮಕ್ಕಳಿಗೆ ಅಂದರೆ, ಮೆದುಳಿಗೆ ವಿಶ್ರಾಂತಿಯನ್ನು ಕೊಡಿ. ನೀವು ಬೆಳಗ್ಗೆ ಐದು ಗಂಟೆಗೆ ಏಳಬೇಕಾದ್ರೆ ಹತ್ತು ಗಂಟೆಗೆ ಮಲಗಲೇಬೇಕು. ಅಂದರೆ ಒಬ್ಬ ಎಸ್ ಎಲ್ ಸಿ ವಿದ್ಯಾರ್ಥಿಗೆ, ಹತ್ತರಿಂದ ಹದಿನೈದನೇ ವಯಸ್ಸಿನ ವಿದ್ಯಾರ್ಥಿಗೆ ಎಂಟು ತಾಸು ನಿದ್ರೆ ಅತಿ ಅವಶ್ಯಕ. ಆ ನಿದ್ರೆ ಮಾಡಿದಾಗ ಮಾತ್ರ ಮೆದುಳು ಮೆದುಳಿಗೆ ಶಕ್ತಿ ಬರುತ್ತೆ. ಶಕ್ತಿ ಬಂದಾಗ ಮಾಡಿದಂಥ ಪಾಠ ನೆನಪಿನಲ್ಲಿ ಜೀವನ ಪರ್ಯಂತ ಉಳಿಯುತ್ತೆ. ಅದಕ್ಕೋಸ್ಕರ ಅವರಿಗೆ ತಾವು ರಾತ್ರಿ ನಿದ್ದೆಗೆಟ್ಟು ಅಭ್ಯಾಸ ಮಾಡಬೇಡಿ, ನಿದ್ದೆ ಚೆನ್ನಾಗಿ ಮಾಡಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಏಳೋದಾದರೆ ಒಂಬತ್ತು ಗಂಟೆ ಮಲಗುವ ಹವ್ಯಾಸವನ್ನು ಇಟ್ಟುಕೊಂಡ್ರೆ ಮಾತ್ರ ಸಾಧ್ಯ. ಹನ್ನೆರಡು ಗಂಟೆ ಮಲಗಿ ನಾಲ್ಕು ಗಂಟೆ ಏಳಲಿಕ್ಕೆ ಹೋಗಬೇಡಿ. ಅದರಿಂದ ನಿಮಗೆ ಅಭ್ಯಾಸ ಮಾಡಿದ್ದು ಎಲ್ಲದು ಮರೆತು ಹೋಗ್ಬಿಡ್ತೀರ. ಕೆಲವರಿಗೆ ರಾತ್ರಿ ಮಲಗಿದಾಗ ಎಷ್ಟೊತ್ತಿಗೆ ಮಲಗಿದರೂ ರಾತ್ರಿ ಎರಡೆರಡು ತಾಸು ನಿದ್ರೆ ಬರೋದಿಲ್ಲ. ನಿದ್ರೆ ಬಾರದೇ ಇದ್ದರೆ ಅದಕ್ಕೆ ಉಪಾಯಗಳನ್ನು, ಒಳ್ಳೆಯ ಬಿಸಿ ಬಿಸಿ ಹಾಲನ್ನು ಕುಡೀರಿ, ಅದ್ರ ಜೊತೆಯಲ್ಲಿ ಬಾಳೆಹಣ್ಣು ತಿನ್ನಿ, ಅಥವಾ ಅದು ಆಗದೇ ಇದ್ದರೆ ಬಿಸಿನೀರು ಬೆಲ್ಲವನ್ನು ತೆಗೆದುಕೊಳ್ಳಿ ಮಲಗುವ ಪೂರ್ವದಲ್ಲಿ. ಈ ಅಥವಾ ಇದು ಆಗಲಿಲ್ಲ ಅಂದರೆ ಹಾಲಿನಲ್ಲಿ ಅಥವಾ ನೀರಿನಲ್ಲಿ ಕಾಲು ಚಮಚೆ ಆಕಳ ತುಪ್ಪವನ್ನು ಹಾಕಿಕೊಂಡು ಕುಡಿದು ಮಲಗಿದರೆ ಗಾಢ ನಿದ್ರೆ ಅಥವಾ ಒಳ್ಳೆಯ ನಿದ್ರೆ ಬರುತ್ತೆ, ನೆನಪಿನ ಶಕ್ತಿ ಪ್ರಬಲವಾಗುತ್ತೆ. ಇವುಗಳ ಉಪಾಯಗಳನ್ನು ಅವರಿಗೆ ತಿಳಿಸಿಕೊಡುವ ಮೂಲಕ ನನಗೂ ಲಾಭ ಆಗಿದೆ, ಅವರಿಗೂ ಲಾಭ ಆಗುತ್ತೆ ಅನ್ನೋ ಆಸೆಯಿಂದ ಪ್ರತಿ ದಿವಸ ಅವರಿಗೆ ಪಾಠವನ್ನು ಮಾಡ್ತಾ ಇದ್ದೇನೆ. ಕೇವಲ ನಿದ್ರೆ ಮಾಡಿದರೆ ಮಾತ್ರ ಅಲ್ಲ, ಕೆಲವು ನಾಲ್ಕು ಅಂಶಗಳನ್ನು ನಾವು ನಮ್ಮ ಜೀವನದಲ್ಲೇ ವಿದ್ಯಾರ್ಥಿಗಳು ಅಳವಡಿಸಬೇಕು. ಮೊದಲನೇದು ನಿದ್ರೆ, ಎರಡನೇದು ನೀರು, ಮೂರನೇದು ಗಾಳಿ, ನಾಲ್ಕನೇದು ಆಹಾರ. ಈ ನಿದ್ರೆ ಕುರಿತು ಹೇಳಿದ್ದೇನೆ. ನಂತರ ಬೆಳಿಗ್ಗೆ ಎದ್ದ ತಕ್ಷಣ ನೀರು ಕುಡಿಬೇಕು. ಎದ್ದ ತಕ್ಷಣ ಕಾದು ಆರಿದ ನೀರು ಅಥವಾ ಬಿಸಿನೀರನ್ನು ಒಂದು ಗ್ಲಾಸು ಅಥವಾ ಎರಡು ಗ್ಲಾಸ್ ನೀರನ್ನು ಕುಡಿದು ಮಾತ್ರ ಆ ಒಂದು ಅವರ ಶರೀರದಲ್ಲಿ ಮತ್ತು ಮೆದುಳಿಗೆ ಶಕ್ತಿ ಬರುತ್ತೆ. ಶಕ್ತಿ ಬರೋದ್ರ ಮೂಲಕ ಪಾಠ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನೀರು ಅಮೃತ, ಅದನ್ನು ನಾವು ವಿದ್ಯಾರ್ಥಿಗಳು ಮರೆತು ಬಿಟ್ಟಿದ್ದಾರೆ. ಬೆಳಿಗ್ಗೆದ್ದು ತಂಪಾದ ನೀರುಗಳನ್ನು, ಫ್ರಿಜ್ ನೀರುಗಳನ್ನು ಕುಡಿಯೋದ್ರ ಮೂಲಕ ತಮ್ಮ ದೇಹದಲ್ಲಿದ್ದ ಶಕ್ತಿಯನ್ನು ಕಳ್ಕೊಂಡ್ಬಿಡ್ತಾರೆ. ಮುಂದೆ ಅಭ್ಯಾಸ ಮಾಡ್ತಾರೆ. ಅಭ್ಯಾಸ ಮಾಡೋದ್ರ ಮೂಲಕ ಅವರು ಏನೂ ನೆನಪಿನಲ್ಲಿ ಇಟ್ಕೊಳ್ಳೋಕ್ಕೆ ಆಗೋದಿಲ್ಲ. ಅದ್ರ ಸಲುವಾಗಿ ಎಂದಿಗೂ ಬೆಳಗ್ಗೆ ಎದ್ದ ತಕ್ಷಣ ನೀರ, ತಂಪಾದ ನೀರನ್ನು, ಫ್ರಿಜ್ ನೀರನ್ನು ಕುಡಿಯಬೇಡಿ. ಬಿಸಿಯಾದ ನೀರನ್ನು ಕಾಲಕ್ಕೆ ತಕ್ಕಂತೆ, ಋತುಮಾನಗಳ ತಕ್ಕಂತೆ ಬಿಸಿ ನೀರನ್ನು ಕುಡಿಯೋ ಅಭ್ಯಾಸವನ್ನು ಇಟ್ಕೊಂಡ್ಬಿಟ್ರೆ ನಿಮ್ಮ ಶರೀರಕ್ಕೂ ಶಕ್ತಿ ಸಿಗುತ್ತೆ, ಮೆದುಳಿಗೂ ಶಕ್ತಿ ಸಿಗುತ್ತೆ. ಹಾಗಾದರೆ ನೀರನ್ನು ಕುಡಿಬೇಕಾದ್ರೆ ನೀವು ಆದಷ್ಟು ಮಟ್ಟಿಗೆ ಕುಳಿತುಬಿಟ್ಟು ಚಹಾ ಯಾವ ರೀತಿ ಕುಡಿತೇವೆ ಆ ರೀತಿ ಗುಟುಕ್ ಗುಟುಕಾಗಿ ನೀರನ್ನು ಕುಡಿಯಬೇಕು. ಭಾಳಷ್ಟು ವಿದ್ಯಾರ್ಥಿಗಳು ಗ್ಲಾಸನ್ನು ಎತ್ತರಿಸಿಬಿಟ್ರೆ ಒಂದೇ ಸರಕ್ಕೆ ನೀರು ಮುಗಿಸಿಬಿಡ್ತಾರೆ. ಆ ರೀತಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ಅವರಿಗೆ ತಿಳಿಪಡಿಸ್ತಾ ಇದ್ದೇನೆ ಇದನ್ನು, ನೀರು ಕುಡಿಯುವ ವಿಧಾನ. ಮತ್ತು ಇಡೀ ದಿವಸದಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳು ಬಹಳ ಕಡಿಮೆ ಪ್ರಮಾಣದಲ್ಲಿ ನೀರು ಕುಡಿತಾರೆ. ಕೇವಲ ನಾಲ್ಕು ಗ್ಲಾಸ್ ಐದು ಗ್ಲಾಸ್ ನೀರಷ್ಟೇ ಇಡೀ ದಿವಸದಲ್ಲಿ ಕುಡಿತಾರೆ. ಅದು ತಂಪಾದ ನೀರು. ಇದರಿಂದ ಮಾಡಿದ ಪಾಠ ನೆನಪಾರುವ ಸಂಭಾವನೆ ಇರುತ್ತದೆ. ಅದಕ್ಕೋಸ್ಕರ ಆದಷ್ಟು ಮಟ್ಟಿಗೆ ಇಡೀ ದಿವಸ ಅವರು ಎಂಟರಿಂದ ಹತ್ತು ಲೋಟ ನೀರು ಕುಡಿಲೇಬೇಕು. ಪ್ರತಿ ತಾಸಿಗೆ ಒಂದು ಲೋಟ ನೀರು ಕುಡಿಲೇಬೇಕು. ಕುಡಿದ್ರೆ ಮಾತ್ರ ಶರೀರಕ್ಕೆ ಶಕ್ತಿ ಬರುತ್ತೆ. ಉದಾಹರಣಾರ್ಥವಾಗಿ ಯಾವ ರೀತಿ ನಾವು ಗಿಡಗಳಿಗೆ ನೀರನ್ನು ಪ್ರತಿ ದಿವಸ ಕೊಡ್ತಾ ಹೋಗುತ್ತೇವೆ, ಅದೇ ರೀತಿ ಅದು ಒಳ್ಳೆಯ ಹೂಗಳನ್ನು, ಹಣ್ಣುಗಳನ್ನು ಕೊಡುವ ಒಂದು ರೂಢಿಯನ್ನು ಇಟ್ಕೊಂಡ್ಬಿಡುತ್ತೆ ಗಿಡ. ಅದೇ ರೀತಿ ವಿದ್ಯಾರ್ಥಿಗಳ ಜೀವನವೂ ಅದಕ್ಕೆ ನಾನು ಹೋಲಿಕೆಯನ್ನು ಮಾಡಿದ್ದೇನೆ. ಅದಕ್ಕೋಸ್ಕರ ವಿದ್ಯಾರ್ಥಿಗಳು ನಿದ್ರೆ ನೀರನ್ನು ಚೆನ್ನಾಗಿ ಕೈಯಲ್ಲಿಟ್ಕೊಂಡ್ಬಿಟ್ರೆ ಅವರು ಹೂವಲ್ಲಿ ಹಣ್ಣುಗಳನ್ನಲ್ಲಿ ಒಳ್ಳೆಯ ರೀತಿಯಿಂದ ತೇರ್ಗಡೆಯನ್ನು ಹೊಂದಬಹುದು. ನಂತರ ಮೂರನೇದು ಗಾಳಿ. ಗಾಳಿ ಅಂದರೆ ಆಕ್ಸಿಜನ್, ಪ್ರಾಣವಾಯು. ನಿದ್ರೆ ಚೆನ್ನಾಗಿ ಆಗಬೇಕು ಒಂದು. ಎರಡನೇದು ನೀರು. ಇಡೀ ದಿವಸ ನೀರು ಎಷ್ಟು ಕುಡಿಬೇಕು ಅನ್ನೋದು ಹೇಳಿದ್ದೇನೆ. ಆ ಪ್ರಕಾರ ಅವರು ಪ್ರತಿ ದಿವಸ ನೀರನ್ನು ಕುಡಿದುಬಿಟ್ಟು ಪ್ರಾಣಾಯಾಮವನ್ನು ಎಂಟು ಪ್ರಾಣಾಯಾಮಗಳಿವೆ. ಅದರಲ್ಲಿ ಕೇವಲ ಎರಡು ಪ್ರಾಣಾಯಾಮಗಳನ್ನು ಮಾಡಬೇಕು. ಒಂದು ಅನುಲೋಮ್ ವಿಲೋಮ್ ನಾಡಿಶೋಧ ಪ್ರಾಣಾಯಾಮ. ನಾಡಿಶೋಧ ಪ್ರಾಣಾಯಾಮ ಅಂದರೆ ಶರೀರಕ್ಕೆ ಶರೀರದಲ್ಲಿರ್ತಕ್ಕಂಥ ಎಪ್ಪತ್ತೆರಡು ಲಕ್ಷ ಎಪ್ಪತ್ತೆರಡು ಸಾವಿರದ ಎಪ್ಪತ್ತೆರಡು ನೂರು ನರ ನರಗಳಿಗೆ ಅದು ಶಕ್ತಿಯನ್ನು ಕೊಡುತ್ತದೆ. ನಮ್ಮ ಶರೀರದಲ್ಲಿರ್ತಕ್ಕಂಥ ರಕ್ತಕ್ಕೆ ಪ್ರಾಣವಾಯು ಸಿಕ್ಕಾಗ ಮಾತ್ರ ಅದು ನರಗಳಲ್ಲಿ ಹರಿಯಲಿಕ್ಕೆ ಪ್ರಾರಂಭವಾಗುತ್ತದೆ. ಅಲ್ಲಿವರೆಗೆ ಅದು ಪ್ರಾರಂಭ ಮಾಡೋದಲ್ಲ. ಪ್ರಾರಂಭ ಪ್ರಾರಂಭ ಇರುತ್ತೆ, ಆ ಯಾವ ಪ್ರಮಾಣದಲ್ಲಿ ಪ್ರಾರಂಭವಾಗಬೇಕು ಆ ಪ್ರಾರಂಭ ಆಗೋದಿಲ್ಲ. ಅವರ ವಿದ್ಯಾರ್ಥಿಗಳ ಮೆದುಳಿಗೆ ರಕ್ತ ಸಂಚಾಲನೆ ಆಗದೇ ಇದ್ದಾಗ ನೆನಪಿನ ಶಕ್ತಿ ಬಹಳ ಕಡಿಮೆ ಆಗುತ್ತೆ. ಈ ಒಂದು ಪ್ರಯೋಗಗಳನ್ನು ಮಾಡೋದ್ರಿಂದ ಅವರ ನೆನಪಿನ ಶಕ್ತಿ ಪ್ರಬಲವಾಗಿ ಅಭ್ಯಾಸದಲ್ಲಿ ಮನಸ್ಸಾಗುತ್ತೆ. ಅವರಲ್ಲಿರ್ತಕ್ಕಂಥ ನಕಾರಾತ್ಮಕ ವಿಷಯಗಳು ಹೊರಗಡೆ ಹೋಗಿಬಿಡುತ್ತೆ, ಸಕಾರಾತ್ಮಕ ವಿಷಯಗಳು ಮಾತ್ರ ನೆನಪಿನಲ್ಲಿ ಉಳ್ಕೊಂಡ್ಬಿಡುತ್ತೆ. ನಾವು ಬಹಳಷ್ಟು ಪಾಲಕರು ಹೇಳ್ತಾ ಇರ್ತೇವೆ ಅವರಿಗೆ, ನೀವು ಟಿ ವಿ ನೋಡಬೇಡ್ರಿ, ಮೊಬೈಲ್ ತೊಗೊಳ್ಬೇಡ್ರಿ. ಆದರೆ ಮೊಟ್ಟ ಮೊದಲಿಗೆ ನಾವು ಏನು ಮಾಡಬೇಕು ಅದನ್ನು ಮಾಡ್ತಾಯಿಲ್ಲ. ಬರೀ ಅದವರಿಗೆ ಶಿಕ್ಷಣ ಕೊಡ್ತಾ ಇದ್ದೀವಿ, ಇದನ್ನು ಮಾಡಬೇಡಿ ಅದನ್ನು ಮಾಡಬೇಡಿ. ಅವು ಯಾವುದನ್ನು ಮಾಡಬಾರ್ದಂದರೆ ಮೊದಲೇ ನಾವು ಅವರ ಮೆದುಳಿಗೆ ಶಕ್ತಿಯನ್ನು ಕೊಡಬೇಕು. ಶಕ್ತಿ ಕೊಡಬೇಕಾದ್ರೆ ನಿದ್ರೆ ಚೆನ್ನಾಗಾಗಬೇಕು, ನೀರನ್ನು ಚೆನ್ನಾಗಿ ಯಾವ ಕ್ರಮದಲ್ಲಿ ಹೇಳಿದ್ದೀನಿ ಆ ಕ್ರಮದಲ್ಲಿ ನೀರನ್ನು ಕುಡಿಯಬೇಕು. ನಂತರ ಪ್ರಾಣ ಪ್ರಾಣಾಯಾಮ ಅಲ್ಲೋಮ್ ವಿಲೋಮ್, ಎಡ ಹೊರಳಿನಿಂದ ಉಸಿರನ್ನು ತೆಗೆದುಕೊಂಡು ಒಂದು ಸೆಕೆಂಡ್ ನಿಲ್ಲಿಸಿ ಬಲ ಹೊರಳಿಂದ ಉಸಿರನ್ನು ಬಿಡೋದು, ಮತ್ತು ಬಲ ಹೊರಳಿಂದ ಉಸಿರನ್ನು ತೆಗೆದುಕೊಂಡು ಎಡ ಹೊರಳಿಂದ ಉಸಿರನ್ನು ಬಿಡೋದು. ಯಾವ ರೀತಿಯಪ್ಪ ಅಂದರೆ ಈ ರೀತಿ ಈ ರೀತಿ ಒಂದು ಐದು ನಿಮಿಷಗಳ ಕಾಲ ಅವರು ಈ ಪ್ರಾಣಾಯಾಮವನ್ನು ಗೋಣನ್ನು ಅಳಗಾಡಿಸದೆ, ತಲೆಯನ್ನು ಅಳಗಾಡಿಸದೆ ನೇರವಾಗಿ ಕೂತ್ಕೊಂಡ್ಬಿಟ್ಟು ಬರೀ ಉಸಿರಿನ ಕ್ರಿಯೆಯನ್ನು ಮಾತ್ರ ಮಾಡ್ತಾ ಹೋದರೆ ಅದು ಅವರ ಮೆದುಳಿಗೆ ಶಕ್ತಿಯನ್ನು ಕೊಡುತ್ತೆ. ರಕ್ತ ಪ್ರವಾಹ ಆಗೋ ಮೂಲಕ ರಕ್ತ ವಾಹಿನಿಗಳು, ನರಗಳು ಶಕ್ತಿಶಾಲಿಯಾಗುತ್ತವೆ. ಪಾಠ ಮಾಡಿದ್ದು ನೆನಪು ಉಳಿಯುತ್ತವೆ. ಪ್ರಾಣವಾಯುವನ್ನು ನಾವು ಪ್ರತಿ ದಿವಸ ಬೆಳಗಿನ ಜಾವದಲ್ಲಿ ನೀರನ್ನು ಕುಡಿದ್ಬಿಟ್ಟು ಐದು ನಿಮಿಷಗಳ ಕಾಲ ಯಾವುದಾದ್ರೂ ಒಂದು ಹಾಡನ್ನು ಹಾಕಿ ಅಥವಾ ಅಲಾರಾಮ್ ಇಟ್ಟುಕೊಂಡು ಮಾಡಬೇಕು. ಪ್ರತಿ ದಿವಸ ಮಾಡ್ತಾ ಹೋದಾಗೆ ಪ್ರತಿ ವಾರಕ್ಕೆ ಒಂದು ನಿಮಿಷ ಹೆಚ್ಚುತ್ತಾ ಹತ್ತು ನಿಮಿಷದವರೆಗೆ ಈ ಪ್ರಾಣಾಯಾಮವನ್ನು ಮಾಡಬೇಕು. ಮಾಡುವ ರೂಢಿನ ಹಾಕ್ಕೊಂಡ್ಬಿಟ್ರೆ ಅವರ ನೆನಪಿನ ಶಕ್ತಿ, ಏಕಾಗ್ರತೆ, ಅವರಲ್ಲಿರ್ತಕ್ಕಂಥ ಮೂಢನಂಬಿಕೆ ಅಥವಾ ನಕಾರಾತ್ಮಕ ವಿಷಯಗಳು ಹೊರಗಡೆ ಹೋಗಿಬಿಡುತ್ತೆ. ಇದು ನಾನು ಕಂಡಂಥದ್ದು. ನನ್ನಲ್ಲಿ ಈ ರೀತಿ ಇರ್ತಕ್ಕಂಥ ಕೆಲವೊಂದು ಮೂಢನಂಬಿಕೆ, ನಕಾರಾತ್ಮಕ ವಿಷಯಗಳು ಎಳ್ಳಷ್ಟು ಇಲ್ಲ. ಅದನ್ನು ಕಂಡು ನಮ್ಮ ಮಕ್ಕಳಿಗೆ ಪಾಠವನ್ನು ಮಾಡ್ತಾ ಇದ್ದೇನೆ. ಸಾಕಷ್ಟು ವಿದ್ಯಾರ್ಥಿಗಳು ಇದರ ಒಂದು ಲಾಭವನ್ನು ಪಡ್ಕೊಂಡಿದ್ದಾರೆ. ಇದಾದ ನಂತರ ಒಂದು ಐದು ನಿಮಿಷ ಹತ್ತು ನಿಮಿಷ ವಿಶ್ರಾಂತಿ ತೆಗೆದುಕೊಂಡು ಪಾಠವನ್ನು ಮಾಡಬೇಕು. ಆವಾಗ ಅವರಲ್ಲಿ ನಕಾರಾತ್ಮಕ ವಿಷಯ ಇರೋದಲ್ಲ, ಪಾಠ ಮಾಡುವಲ್ಲಿ ಆಸಕ್ತಿ ಬರುತ್ತದೆ. ನಿಧಾನವಾಗಿ ಚೆನ್ನಾಗಿ ಮನಸ್ಸು ಕೊಟ್ಟು ಪಾಠ ಮಾಡಲಿಕ್ಕೆ ಅವರು ತಯಾರಾಗಿರ್ತಾರೆ. ಏಕಾಗ್ರತೆ ಅವರಲ್ಲಿ ಬಂದಿರುತ್ತೆ, ಮನಸ್ಸು ಅವರ ಪಾಠದ ಕಡೆಗೆ ಒಲುಮೆ ಆಗಿರುತ್ತೆ. ಹೀಗಾಗಿ ಪಾಠವನ್ನು ಮಾಡುವಾಗ ಅವರು ಪೂರ್ತಿ ಮನಸ್ಸನ್ನು ಕೊಟ್ಟು ಪಾಠ ಮಾಡಿದಾಗ ಆ ಅಷ್ಟು ವಿಷಯಗಳು ಅವರ ಮೆದುಳಿನಲ್ಲಿ ಸಂಗ್ರಹವಾಗುತ್ತೆ. ಸಂಗ್ರಹವಾಗೋದ್ರಿಂದ ಆ ಸಂಗ್ರಹವಾದಂಥ ವಿಷಯಗಳು ಅವರ ಕೊನೆ ಉಸಿರಿನವರೆಗೂ ನೆನಪಾಗಿ ಉಳಿದಿರುತ್ತೆ. ಇದು ವಿದ್ಯಾರ್ಥಿಗಳಿಗೆ ಅತಿ ಉತ್ತಮವಾದ ಲಾಭವಾಗ್ತಕ್ಕಂಥ ಮಾರ್ಗಗಳು. ಇದನ್ನು ನಾ ವಿದ್ಯಾರ್ಥಿಗಳು ಈ ಒಂದು ಪ್ರಾಣಾಯಾಮ ಆದ ನಂತರ ಒಂದು ಐದು ನಿಮಿಷದ ಯೋಗ ಮುದ್ರೆ, ಮುದ್ರೆ ಅಂದರೆ ಜ್ಞಾನ ಮುದ್ರೆ, ಧ್ಯಾನ, ಐದು ಮುದ್ರೆ, ಇವೆರಡು ಬಟ್ಟುಗಳನ್ನು ಚೆನ್ನಾಗಿ ತೋರುಬೆರಳು ಮತ್ತು ಹೆಬ್ಬೆರಳನ್ನು ಕೂಡಿಸಿಬಿಟ್ಟು ಐದು ನಿಮಿಷ ಕಣ್ಣು ಮುಚ್ಚು ಧ್ಯಾನ, ಮನಸ್ಸಿನಲ್ಲಿ ಇಷ್ಟವಾದ ದೇವರು, ಇಷ್ಟವಾದ ಗುರುವಿನ ನಾಮಸ್ಮರಣೆ ಮಾಡುವುದರೊಂದಿಗೆ ಐದು ನಿಮಿಷ ಮೆದುಳಿನಲ್ಲಿರ್ತಕ್ಕಂಥ ವಿಷಮ ವಿಷಯಗಳನ್ನು ತೆಗಿಲಿಕ್ಕೆ ಇದು ಸಾಧ್ಯವಾಗುತ್ತೆ. ಅದಕ್ಕೋಸ್ಕರ ಇದನ್ನು ಐದು ನಿಮಿಷ ಯಾವುದೇ ಶಬ್ದವಿಲ್ಲದೆ, ಯಾವುದೇ ಹಾಡುಗಳಿಲ್ಲದೆ ಐದು ನಿಮಿಷ ಅಲಾರಾಮ್ ಇಟ್ಟು ಈ ಪ್ರತಿ ದಿವಸ ಇಷ್ಟು ಐದು ನಿಮಿಷ ಧ್ಯಾನ ಮುದ್ರೆಯನ್ನು ಮಾಡಿಬಿಟ್ರೆ ಅವರ ಮೆದುಳು ಭಾಳ ಶಕ್ತಿಶಾಲಿ ಆಗುತ್ತೆ. ಅದರಿಂದ ಅವರು ಮುಂದೆ ಪಾಠ ಮಾಡಲಿಕ್ಕೆ ಅರ್ಹತೆ ಆಗ್ತಾರೆ. ಇದನ್ನೆಷ್ಟು ಹೇಳ್ತಾ ಮತ್ತು ನಂತರ ಮೂರು ವಿಷಯಗಳಾದ ನಂತರ ಇನ್ನು ಬರೋದು ಆಹಾರಕ್ಕೆ. ಆಹಾರ ಅತಿ ಮುಖ್ಯ ಅವರಿಗೆ. ಇವತ್ತಿನ ದಿವಸ ಎಲ್ಲ ಪಾಲಕರು ಮಕ್ಕಳಿಗೆ ಆಹಾರವನ್ನು ಅವರ ಅವಶ್ಯಕತೆ ಇದ್ದ ಹಾಗೆ ಅವರಿಗೆ ಬೇಕಾಗ್ತಕ್ಕಂಥ ಪ್ರೋಟೀನ್ಗಳನ್ನು, ವಿಟ್ಯಾಮಿನ್ಗಳನ್ನು ಕೊಡ್ತಾ ಇಲ್ಲ. ಕೇವಲ ಅವರಿಗೆ ಬೇಡವಾದಂಥ, ಅವರಿಗೆ ನಾಲಿಗೆ ರುಚಿ ತಕ್ಕಂತೆ ಅವರು ಆಹಾರವನ್ನು ಮಾಡಿಕೊಡ್ತಾ ಇದ್ದಾರೆ. ಅವರಿಗೆ ಅದರಿಂದ ನೆನಪಿನ ಶಕ್ತಿ ಹಾಗೂ ಅವರಲ್ಲಿ ಏಕಾಗ್ರತೆ, ಈ ಕೆಲವೊಂದು ವಿಷಯಗಳು ಅವರಲ್ಲಿ ತೆಗೆದು ಹಾಕಲಿಕ್ಕೆ ಸಾಧ್ಯ ಆಗಲ್ಲ. ಯಾಕಂದರೆ ಇವೆಲ್ಲ ಮಾಡುವುದರ ಮೂಲಕ ನಮ್ಮ ಶರೀರಕ್ಕೆ ಶಕ್ತಿ ಬೇಕು. ಶಕ್ತಿ ಅದರಿಂದ ಅಂದರೆ ನಮ್ಮ ಆಹಾರದಿಂದ ಸಿಗುತ್ತೆ. ಯಾವ ರೀತಿ ಮೊಳಕೆ ಒಡೆದ ಕಾಳುಗಳು, ಬೆಲ್ಲ, ಶೇಂಗಾ ಇವುಗಳನ್ನು ಅವರಿಗೆ ಟಿಫನ್ ಬಾಕ್ಸ್ನಲ್ಲಿ ಕೊಡುವುದರ ಮೂಲಕ ಅವರು ಅವುಗಳನ್ನು ಸೇವನೆ ಮಾಡಿದರೆ ಅವರಲ್ಲಿ ಆ ಕೊಬ್ಬು ಅಥವಾ ಈ ಒಂದು ಕಾರ್ಬೋಹೈಡ್ರೇಟು ಅಥವಾ ಇನ್ನೊಂದು ಬೇರೆ ಕೊಬ್ಬು ಕಾರ್ಬೋಹೈಡ್ರೇಟು ಇವರಲ್ಲಿ ಕಡಿಮೆಯಾಗಿ ಅದು ಪ್ರೋಟೀನು ಮತ್ತು ವಿಟಮಿನ್ಸ್ ಜಾಸ್ತಿಯಾಗಿ ಅವರ ನೆನಪಿನ ಶಕ್ತಿ ಪ್ರಬಲವಾಗುತ್ತೆ. ಇಷ್ಟು ಅವರು ಪ್ರತಿ ದಿವಸ ಶಾಲೆ ಬಿಟ್ಟ ನಂತರ ಮನೆಗೆ ಹೋದಾಗ ನಾನು ಅವ್ರಿಗೆ ತಿಳಿಸೋದು, ಮನೆಗೆ ಹೋದ ಕೂಡಲೇ ಮಾಡಿದಂಥ ಪದಾರ್ಥಗಳನ್ನು ತಿನ್ನಬೇಡಿ, ಹೋದ ಕೂಡಲೇ ಒಂದು ಗ್ಲಾಸ್ ಬಿಸಿನೀರನ್ನು ಕುಡೀರಿ. ಕುಡಿದ ಜೊತೆಯಲ್ಲಿ ಶೇಂಗಾ ಉಂಡೆ ಅಥವಾ ಎಳ್ಳು ಉಂಡೆ, ಕಾಲಕ್ಕೆ ಮಾಡಿದಂಥ ತಕ್ಕಂಥ ಬೆಲ್ಲದಿಂದ ತಯಾರು ಮಾಡಿದಂಥ ಪದಾರ್ಥಗಳನ್ನು ತಿನ್ನುವ ಅಭ್ಯಾಸ ಬಿಟ್ಕೊಂಡ್ಬಿಡ್ರಿ. ಅದರಿಂದ ಮುಂದೆ ಮಾಡ್ತಕ್ಕಂಥ ಹೋಮ್ವರ್ಕು ಅಭ್ಯಾಸಕ್ಕೆ ಬಹಳ ಸಹಾಯ ಮಾಡುತ್ತೆ. ಹೋದ ಕೂಡಲೇ ಮನೆಯಲ್ಲಿ ಉಪ್ಪಿಟ್ಟು ಅಥವಾ ಒಗ್ಗರಣೆ ಅವಲಕ್ಕಿ ಅಥವಾ ಚಪಾತಿ ಏನೋ ಕೊಟ್ಬಿಡ್ತಾರೆ, ಹೊಟ್ಟೆ ತುಂಬ ಮಕ್ಕಳು ತಿಂದುಬಿಡ್ತಾರೆ, ಮುಂದೆ ಹೋಮ್ವರ್ಕ್ ಮಾಡಲಿಕ್ಕೆ ಅವ್ರಿಗೆ ಮನಸ್ಸಾಗೋಲ್ಲ. ಅದಕ್ಕೋಸ್ಕರ ಈ ನಿಯಮಗಳನ್ನು ಕಡಿಮೆ ಮಾಡಬೇಕು ಪಾಲಕರು. ಬಂದ ತಕ್ಷಣ ಅವರಿಗೆ ಒಂದು ಉಂಡೆ, ಬೆಲ್ಲದ ಉಂಡೆ, ಯಾವುದೇ ಥರದ್ದು ಪುಟಾಣಿ ಉಂಡೆ ಆಗಿರ್ಬೋದು, ಬೆಲ್ಲ ಪುಟಾಣಿ, ಶೇಂಗಾ ಪುಟಾಣಿ, ಇದು ಬೆಲ್ಲ, ಎಳ್ಳು, ಬೆಲ್ಲ, ಥರ ಥರದ ಬೆಲ್ಲದಿಂದ ತಯಾರು ಮಾಡಿದ ಉಂಡೆಗಳನ್ನು ಬಂದ ತಕ್ಷಣ ಕೊಟ್ಟರೆ ಅವರಿಗೆ ಹೊಟ್ಟೆ ಹಸಿವು ಆಗೋದಿಲ್ಲ ಮತ್ತು ಶಕ್ತಿ ಸಿಗುತ್ತೆ. ಶಕ್ತಿ ಸಿಕ್ತಪ್ಪ ಅಂದರೆ ಆಯಾಸವಾಗೋದಿಲ್ಲ, ನಿದ್ರೆ ಬರೋದಿಲ್ಲ. ಮ ಶಾಲೆಯಲ್ಲಿ ಹೇಳಿದಂಥ ಹೋಮ್ವರ್ಕನ್ನು ಬಹಳ ಮನಸ್ಸು ಕೊಟ್ಟು ಮಾಡಲಿಕ್ಕೆ ಅವರಿಗೆ ಸಾಧ್ಯ ಆಗುತ್ತೆ. ಅಷ್ಟಲ್ಲದೆ ಇವತ್ತಿನ ಪಾಲಕರು ಬರೀ ಕೇವಲ bread, pizza, noodles, peppermint, chocolate, ice cream ಅವರಿಗೆ ಕೊಡಿಸು ಇಷ್ಟು ಇದರಲ್ಲೇ ಇದ್ದಾರೆ. ಅವುಗಳಿಂದ ಸಾಕಷ್ಟು ಹಾನಿಗಳಾಗ್ತಾ ಇದ್ದಾವೆ. ನಾವು ಪಾಲಕರು ಅವರಿಗೆ ಮಕ್ಕಳಿಗೆ ಹೇಳ್ತಾ ಇದ್ದೇವೆ, ನೀವು ಟಿ ವಿ ನೋಡಬೇಡಿ, ಮೊಬೈಲ್ ನೋಡಬೇಡಿ, ತಗೋಬೇಡಿ, ಮಾತಾಡಬೇಡಿ. ಆದರೆ ಅವರಲ್ಲಿರ್ತಕ್ಕಂಥ ಮೊದಲು ನಕಾರಾತ್ಮಕ ವಿಷಯಗಳನ್ನು ತೆಗೆದು ಹಾಕಿದಾಗ ಮಾತ್ರ ಇವುಗಳು ಅನುಸರಣೆ ಮಾಡಲಿಕ್ಕೆ ಅವರಿಗೆ ಮಾರ್ಗವಾಗುತ್ತೆ. ಮೊದಲೇ ಯಾವ ರೀತಿ ಅಂತಂದರೆ, ಮನೆಯಲ್ಲಿ ಇಲಿ ಸತ್ತಿರುತ್ತೆ, ಒಂದು ಉದಾಹರಣೆ, ಮನೆಯಲ್ಲಿ ಇಲಿ ಸತ್ತಿರುತ್ತೆ. ಆ ಇಲಿಯನ್ನು ತೆಗೆಯೋ ಬದಲು ನಾವೇನು ಮಾಡ್ತೇವೆ, ಆ ದುರ್ಗಂಧವಾದ ವಾಸನೆಯನ್ನು ತೆಗೀಲಿಕ್ಕೆ ಅಗರಬತ್ತಿ ಉಪಯೋಗ ಮಾಡ್ತೇವೆ. ಅಗರಬತ್ತಿ ಉಪಯೋಗ ಎಲ್ಲಿವರೆಗೆ ಉರಿಯುತ್ತೆ, ಆ ದುರ್ವಾಸನೆ ಬರೋದಿಲ್ಲ, ಬರೀ ಸುವಾಸನೆ ಬರುತ್ತೆ. ಹೀಗಾಗಿ ಆ ಒಂದು ಸತ್ತಂಥ ಇಲಿಯನ್ನು ತೆಗಿಲಿಕ್ಕೆ ಪ್ರಯತ್ನ ಮಾಡ್ತಾ ಇಲ್ಲ, ಕೇವಲ ದುರ್ಗಂಧ ವಾಸನೆಯನ್ನು ತೆಗಿತೇವೆ ಮತ್ತು ಪುನಃ ಆ ದುರ್ಗಂಧ ವಾಸನೆ ಬರಲಿಕ್ಕೆ ಪ್ರಾರಂಭ ಮಾಡುತ್ತೀವಿ. ಅದಕ್ಕೋಸ್ಕರ ಮಕ್ಕಳ ಭವಿಷ್ಯ ಬಹಳ ಉಜ್ವಲವಾಗಬೇಕಾದ್ರೆ ಈ ನಿಯಮಗಳನ್ನು ನಾವು ಅವರ ಜೀವನದಲ್ಲಿ ಅಳವಡಿಸುವ ಪ್ರಯತ್ನವನ್ನು ಮಾಡಲೇಬೇಕು. ಉತ್ತಮವಾದ ಹಣ್ಣು ಹಂಪಲುಗಳನ್ನು ಈಗಿನ ಕಾಲಮಾನದಲ್ಲಿ ಸಾಕಷ್ಟು ಮಾರ್ಕೆಟ್ನಲ್ಲಿ ಸಿಕ್ಕತಕ್ಕಂಥ ಎಲ್ಲರ ಪಾಲಕರಲ್ಲಿ ಇರ್ತಕ್ಕಂಥ ವಿಷಯ ಏನಪ್ಪ ಅಂದರೆ, ದುಬಾರಿಯಾದ ಹಣ್ಣುಗಳನ್ನು ತಿನ್ನಿಸಿದ್ರೆ ಮಾತ್ರ ಮಕ್ಕಳಿಗೆ ನೆನಪಿನ ಶಕ್ತಿ ಜಾಸ್ತಿ ಆಗುತ್ತೆ, ಶಕ್ತಿ ಜಾಸ್ತಿ ಬರುತ್ತೆ. ಆದರೆ ಕೆಲವೊಂದು ಪಾಲಕರಿಗೆ ಅವುಗಳನ್ನು ಕೊಂಡ್ಕೊಳ್ಳೋಂಥ ಸಾಮರ್ಥ್ಯ ಇರೋದಿಲ್ಲ. ಆದರೆ ಅದು ಅವಶ್ಯಕತೆ ಇಲ್ಲ. ನಮ್ಮ ಪ್ರದೇಶದಲ್ಲಿ ಹುಟ್ಟುವಂಥ ಹಣ್ಣು ಹಂಪಲುಗಳನ್ನು ನಾವು ಸೇವನೆ ಮಾಡಿದರೆ ಅವರಿಗೆ ಕೊಟ್ಟರೆ ಸಾಕು. ಉದಾಹರಣಾರ್ಥವಾಗಿ ಬಾಳೆಹಣ್ಣು, ಚಿಕ್ಕು ಹಣ್ಣು, ಪ್ಯಾರ್ಲಹಣ್ಣು, ಪಪ್ಪಾಯಿ ಹಣ್ಣು, ನಮ್ಮ ಪ್ರದೇಶದಲ್ಲಿ ಹುಟ್ಟತಕ್ಕಂಥ ಹಣ್ಣುಗಳನ್ನು ಅವರಿಗೆ ಪ್ರತಿ ದಿವಸ ಒಂದು ಹಣ್ಣುಗಳನ್ನು ಮಧ್ಯಾಹ್ನದಲ್ಲಿ ಆಗಲಿ, ಸಾಯಂಕಾಲ ಆಗಲಿ, ಬೆಳಗಿನ ಜಾವನೇ ಆಗಲಿ ಕೊಡಬೇಕು. ಮತ್ತು ಶಾಲೆಗೆ ಹೋಗುವ ಪೂರ್ವದಲ್ಲಿ ಅವರಿಗೆ ಒಂದು ಚಮಚೆ ಜೇನುತುಪ್ಪವನ್ನು ಅವರಿಗೆ ಉಣಿಸಿ ಕಳಿಸ್ಬೇಕು. ಆ ಜೇನುತುಪ್ಪ ಕೊಡೋದ್ರಿಂದ ಶರೀರಕ್ಕೆ ಶಕ್ತಿ ಬರುತ್ತೆ, ನೆನಪಿನ ಶಕ್ತಿಯೂ ಪ್ರಬಲವಾಗುತ್ತೆ. ಅದರ ಬದಲಾಗಿ ನಾವೇನು ಮಾಡ್ತೇವಪ್ಪ ಅಂದರೆ ಗ್ಲುಕೋಸ್ ಬಿಸ್ಕಿಟ್ಟು, ಮಾರಿ ಬಿಸ್ಕಿಟ್ಟು, ಬೇರೆ ಥರದ ಬ್ರೆಡ್ಗಳನ್ನು ತಿನ್ನಿಸಿ ಕಳಿಸ್ಬಿಡ್ತೇವೆ. ಅವರಿಗೆ ಮೆದುಳಿನ ಶಕ್ತಿನೂ ಜಾಸ್ತಿ ಆಗಲ್ಲ, ಅದು ನೆನಪಿನ ಶಕ್ತಿನೂ ಕಡಿಮೆ ಆಗ್ತಾ ಹೋಗುತ್ತೆ ಮತ್ತು ಆಯಾಸ ಜಾಸ್ತಿ, ಕಾರ್ಬೋಹೈಡ್ರೇಟ್ ಜಾಸ್ತಿ ಆಗೋದ್ರಿಂದ ಆಯಾಸ ಜಾಸ್ತಿ ಆಗುತ್ತೆ. ಶಾಲೆಯಲ್ಲಿ ಹೋಗಿ ಅಭ್ಯಾಸವನ್ನು ಮಾಡುವುದಿಲ್ಲ. ಅಭ್ಯಾಸ ಮಾಡದೇ ಇರೋದ್ರಿಂದ ಅವರಿಗೆ ಮನೆಯಲ್ಲಿ ಬಂದು ಹೋಮ್ವರ್ಕ್ ಮಾಡಲಿಕ್ಕೆ ಮನಸ್ಸು ಆಗುವುದಿಲ್ಲ. ಇಷ್ಟೊಂದು ನಾನು ಹೇಳ್ತಾ, ಮಕ್ಕಳು ಬಹಳ ಹೇಳಿದಂಥ ವಿಷಯಗಳನ್ನ ಕೇಳಲಿಕ್ಕೆ ತಯಾರಿದ್ದಾರೆ, ಪಾಲನೆಗೆ ಪಾಲನೆ ಮಾಡಲಿಕ್ಕೆ ತಯಾರಿದ್ದಾರೆ. ಆದರೆ ಅದರ ಕೈಯನ್ನು ಪಾಲಕರು ಜೋಡಿಸಬೇಕು. ಪಾಲಕರು ಅವರ ನಿತ್ಯ ಮನೆಯ ಕೆಲಸದಲ್ಲಿ ಹೆಚ್ಚಾಗಿ ತೊಡಗಿದ್ರಿಂದ, ಪೂಜಾ ಪಾಠ ಮನೆಯ ಕೆಲಸದಲ್ಲಿ ತೊಡಗಿರೋದ್ರಿಂದ ಮಕ್ಕಳ ಕಡೆಗೆ ಲಕ್ಷ್ಯ ಕೊಡೋದಿಲ್ಲ. ಕೇವಲ ಮಕ್ಕಳ ಕಡೆ ಲಕ್ಷ್ಯ ಕೊಡೋದು ಯಾವಾಗಪ್ಪ ಅಂದರೆ ಸಾಯಂಕಾಲ ಅಥವಾ ಪರೀಕ್ಷೆ ಆಗಿ ಮನೆಯಿಂದ ಶಾಲೆಯಿಂದ ಮನೆಗೆ ಬಂದಾಗ ಅವರು ಕೇಳ್ತಾರೆ, ನೀನು ಎಷ್ಟು ಮಾರ್ಕ್ಸ್ ತೊಗೊಂಡಿದ್ಯಾ, ಎಷ್ಟು ಇದನ್ನು ಮಾಡಿದೀಯಾ ಅಂತಂದು. ಆವಾಗ ಹೇಳ್ತಾರೆ, ನೀನು ಚೆನ್ನಾಗಿ ಅಭ್ಯಾಸ ಮಾಡ್ತಾಯಿಲ್ಲ, ಶಾಲೆಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಆದರೆ ಮೂಲತಃವಾಗಿ ಯಾವ ವಿಧಾನದಿಂದ ಅವರು ನಾವು ಪರಿವರ್ತನೆ ಮಾಡಬೇಕು, ಆ ಪರಿವರ್ತನೆ ಇಂದು ನಾವು ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ನನ್ನ ಒಂದು ಕಳ ಕಳಕಳಿ ಏನಪ್ಪ ಅಂತಂದರೆ, ವಿದ್ಯಾರ್ಥಿಯ ಜೀವನ ಈ ಒಂದು ಗಾದಿ ಮಾತಿದೆ ಹಳೆಯ ಇದರಲ್ಲಿ, gold student life is golden life ಅಂತಂದು. ಸಿಕ್ಕಂಥ ಈ ವಯಸ್ಸನ್ನು ವಿದ್ಯಾರ್ಥಿಗಳು ಬಹಳ ಜಾಗರೂಕತೆಯಿಂದ ಒಳ್ಳೆಯ ವಿಷಯಕ್ಕಾಗಿ ಅದನ್ನು ಉಪಯೋಗ ಮಾಡಿದಾಗ ಮಾತ್ರ ಅದು ಅವರ ಜೀವನದಲ್ಲಿ ಸಾರ್ಥಕವಾಗುತ್ತೆ. ಕೇವಲ ಆ ಒಂದು ಪ್ರೊಹರ್ಬ್ ಉದಾಹರಣೆಯನ್ನು ಮಾತ್ರ ಹೇಳ್ತಾರೆ, golden life, student life is the golden life. ಆದರೆ ಅದರ ಅರ್ಥ ಅವರಿಗೆ ಇರುವುದೇ ಇಲ್ಲ. ಕೇವಲ ಬಯಾಟ್ ಮಾಡಿ ಹೇಳಿಬಿಡ್ತಾರೆ. ಅದರ ಅರ್ಥ ಏನಪ್ಪ ಅಂದರೆ, ಮಕ್ಕಳಿಗೆ ಈ ಒಂದು ಏನು ವಯಸ್ಸು ಸಿಕ್ಕಿದೆ, ಐದರಿಂದ ಇಪ್ಪತ್ತೈದು, ಈ ವಯಸ್ಸು ಮುಂದಿನ ಜೀವನದಲ್ಲಿ ಎಂದಿಗೂ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಮುಂದೆ ವಿದ್ಯಾರ್ಥಿ ಅಂತೂ ಯಾರೂ ಕರೀಲಿಕ್ಕೆ ಸಾಧ್ಯ ಆಗದಂತೆ ಮಾತು. ಅದಕ್ಕೋಸ್ಕರ ಈ ವಯಸ್ಸನ್ನು ಅವರು ವಿದ್ಯಾರ್ಥಿಗಳಾಗಲಿ ಪಾಲಕರಾಗಲಿ ಅವರಿಗೆ ಬಹಳಷ್ಟು ಕಾಳಜಿಪೂರ್ವಕವಾಗಿ ಬೆಳೆಸಿದ್ನಪ್ಪ ಅಂದರೆ ಇಪ್ಪತ್ತೈದು ವರ್ಷ ಮಟ್ಟ ಅವ್ರನ್ನ ಬೆಳೆಸಿಬಿಟ್ರೆ ಮುಂದೆ ಇನ್ನು ಐವತ್ತು ವರ್ಷ ಅವ್ರ ಕಡೆ ನೋಡುವ ಅವಶ್ಯಕತೆ ಇಲ್ಲ. ಹಿಂದೆ ಇಂದು ಎಲ್ಲರ ಬಾಯಲ್ಲಿ ನುಡಿದಂಥ ಮಾತುಗಳು ಏನಪ್ಪ ಅಂದರೆ, ಮಕ್ಕಳು ದೊಡ್ಡವರಾದ ಬಳಿಕ ನಮ್ಮನ್ನು ಕಾಳಜಿ ಮಾಡೋದಿಲ್ಲ, ನಮ್ಮನ್ನು ಕಡೆ ನೋಡೋದಿಲ್ಲ, ಭಾಳ ಅಲಕ್ಷ್ಯ ಮಾಡ್ತಾರೆ, ಹಾಗೆ ಹೀಗೆ ಅಂತಂದರೆ ಕಾರಣ ಇಷ್ಟೇ, ಅವರ ವಯಸ್ಸಿದ್ದಾಗ ನಾವು ಸಂಸ್ಕಾರ ಅಥವಾ ಏನನ್ನು ಯಾವ ಗಿಡಕ್ಕೆ ಏನು ಎಷ್ಟು ಗೊಬ್ಬರ ಕೊಡಬೇಕು, ಎಷ್ಟು ನೀರು ಕೊಡಬೇಕು ಅನ್ನೋ ವಿಚಾರ ಮಾಡದೆ ಹಾಗೆ ಬಿಟ್ಬಿಡ್ತೀವಿ. ಅದು ಎಷ್ಟು ಹೂವನ್ನು ಬಿಡ್ಬೋದು, ಬಿಡಲಿಕ್ಕಿಲ್ಲ. ಆ ರೀತಿ ಮಕ್ಕಳು ಜಾಣರಾಗ್ಬೋದು, ಜಾಣರು ಆಗಲಿಕ್ಕಿಲ್ಲ ಅನ್ನುವ ವಿಷಯಗಳನ್ನು ಹೇಳ್ತಾ, ಇನ್ನು ಮಕ್ಕಳು ನಾನು ನಗುಹನಿಗಳನ್ನು ಹೇಳ್ತಾ ಇರ್ತೇನೆ ಅವರಿಗೆ. ಏನಪ್ಪ ಅಂದರೆ ಮಕ್ಕಳು ಅಂತಂದರೆ ಇವಾಗ ಯಾವ ರೀತಿ ಏನಪ್ಪ ಅಂತಂದರೆ, ಒಬ್ಬ ವಿದ್ಯಾರ್ಥಿ ಪರೀಕ್ಷೆಯನ್ನು ಕೊಟ್ಟು ಬಂದ ನಂತರ ಪರಿ ಪರೀಕ್ಷೆ ಫಲಿತಾಂಶ ಬರುವಾಗ ಮನೆಯಲ್ಲಿದ್ದ ಅವನಿಗೆ ಭಯವಿತ್ತು, ನಾನು ಪಾಸ್ ಆಗ್ತಾನೋ ಇಲ್ಲೋ ಅಂತಂದು. ಆವಾಗ ಆ ವಿದ್ಯಾರ್ಥಿ ತನ್ನ ಮಿತ್ರರನ್ನು ಕರೆದು ಹೇಳ್ತಾನೆ, ನನಗೆ ಭಯ ಆಗ್ತದೆ, ನೀನು ನನ್ನ ಹಾಲ್ ಟಿಕೆಟ್ ನಂಬರ್ ತೆಗೆದುಕೊಂಡು ಹೋಗಿ ನನಗೆ ಫಲಿತಾಂಶವನ್ನು ತಿಳಿಸು, ಆದರೆ ನನಗೆ ಒಂದು ಕೋಡ್ ಗುಪ್ತ ವಿಷಯದಲ್ಲಿ ತಿಳಿಸು ಅಂತ ಹೇಳಿದಾಗ ಅವನು ಅವನ ಮಿತ್ರ ಆಯಿತು ಅಂಥೇಳಿ ಅವನಿಗೇನು ಹೇಳ್ತಾನಂದರೆ, ಒಂದು ಪೇಪರ್ ಹೋಗಿದ್ದರೆ ನನಗೆ ಗುಡ್ ಮಾರ್ನಿಂಗ್ ಹೇಳು ಅಂತಂದು, ಎರಡು ಪೇಪರ್ ಹೋಗಿದ್ದರೆ good morning to your father ಅಂತ ಹೇಳು ಅಂತಂದು. ಆ ಅವನ ಮಿತ್ರ ಬಂದು ಅವನಿಗೆ ಹೇಳ್ತಾನೆ ಗುಡ್ ಮಾರ್ನಿಂಗ್ ಅಂತಂದು. ಅವನಿಗೆ ಸಂತೋಷ ಆಗುತ್ತೆ, ನಂದು ಒಂದೇ ಪೇಪರ್ ಹೋಗಿದೆ ಅಂತಂದು. ಆದರೆ ಅವನು ಹೇಳ್ತಾನೆ ಇಲ್ಲಿಗೆ ಮುಗಿದಿಲ್ಲ, ಇದು ಏನಪ್ಪ ಅಂತಂದರೆ good morning good morning to your whole family ಅಂತಂದು. ಹಾಗೆ ಇವತ್ತಿನ ವಿದ್ಯಾರ್ಥಿಗಳ ಜೀವನ ಆಗಿದೆ. ಶಿಕ್ಷಣದ ಕಡೆಗೆ ಅವರಿಗೆ ಲಕ್ಷ್ಯ ಇಲ್ಲ, ಕೇವಲ ಬಾಯಾಟಾಗಿ ನಾವು ನಮ್ಮ ಗುರಿಯನ್ನು ತಲುಪಬೇಕು ಅನ್ನುವುದೇ ಒಂದು ಉದ್ದೇಶ ಆಗಿದೆ. ಅದಕ್ಕೋಸ್ಕರ ಅದನ್ನು ಮಾಡದೆ ಮೊದಲೇ ನಮ್ಮ ಶರೀರಕ್ಕೆ ಶಕ್ತಿಯನ್ನು ಕೊಡುವ ಮೂಲಕ ಆ ಒಂದು ನಾಲ್ಕು ನಿಯಮಗಳನ್ನು, ಮೊದಲನೇದು ನಿದ್ರೆ, ಎರಡನೇದು ನೀರು, ಮೂರನೇದು ಗಾಳಿ, ಗಾಳಿ ಅಂದರೆ ಆಕ್ಸಿಜನ್, ನಾಲ್ಕನೇದು ಆಹಾರ. ಇವುಗಳನ್ನು ಕ್ರಮಬದ್ಧವಾಗಿ ನಾವು ಕೇವಲ ಬೆಳಿಗ್ಗೆ ಐದೈದು ನಿಮಿಷ ಪ್ರಾಣಾಯಾಮ, ನಿದ್ರೆ ಚೆನ್ನಾಗಿ, ನೀರು ಎಷ್ಟು ಕುಡಿಬೇಕು ಅಷ್ಟು ಕುಡಿದ್ಬಿಟ್ರೆ ಆಹಾರವನ್ನು ಸಮತೋಲನದಲ್ಲಿ ಸಿಗ್ತಕ್ಕಂಥ ಆಹಾರದಲ್ಲಿ ಚೆನ್ನಾಗಿ ಜಿಗಿದು ಆಹಾರವನ್ನು ಸೇವನೆ ಮಾಡಿದರೆ ನಮ್ಮ ಮೆದುಳು ಚುರುಕಾಗುತ್ತೆ, ಏಕಾಗ್ರತೆ ಹೆಚ್ಚಾಗುತ್ತೆ, ನಮ್ಮಲ್ಲಿರ್ತಕ್ಕಂಥ ಭಯ ದೂರ ಆಗುತ್ತೆ. ಉದಾಹರಣಾರ್ಥವಾಗಿ ಮಕ್ಕಳಲ್ಲಿ ಬಹಳಷ್ಟು ಭಯ ಏನಪ್ಪ ಅಂದರೆ, ಉದಾಹರಣೆ ಎಸ್ ಎಸ್ ಎಲ್ ಸಿಯಲ್ಲಿ ಇದ್ದಂಥ ವಿದ್ಯಾರ್ಥಿಗಳಿಗೆ ಮುಂದೆ ಏನು ಅಂದರೆ ಎಸ್ ಎಲ್ ಸಿ ಆದ ಬಳಿಕ ಅವರ ಒಂದು ಇದು ಚೇಂಜ್ ಆಗುತ್ತೆ, ಬದಲಾವಣೆ ಆಗುತ್ತೆ, ಮಾರ್ಗ ಬದಲಾವಣೆ ಆಗುತ್ತೆ. ಯಾಕಂದರೆ ಪಿ ಯು ಸಿ ಫಸ್ಟ್ ಇಯರ್ಗೆ ಹೋಗ್ಬೇಕಾದ್ರೆ ಅವರು ವಿಷಯಗಳನ್ನು ಆಯ್ಕೆ ಮಾಡ್ತಾರೆ. ಅವರು ಪರಾವಲಂಬಿಯಾಗಿ ಆಯ್ಕೆ ವಿಷಯಗಳ ಆಯ್ಕೆಯನ್ನು ಮಾಡುವುದರ ಕುರಿತು ಬಹಳಷ್ಟು ವಿದ್ಯಾರ್ಥಿಗಳು ಪಾಸಾಗುವ ಬದಲಿ ಫೇಲ್ ಆಗ್ತಾ ಹೋಗ್ತಾ ಇರ್ತಾರೆ. ಎಷ್ಟು ಅಂಕಗಳನ್ನು ಗಳಿಸಬೇಕು ಗಳಿಸ್ತಾ ಇಲ್ಲ. ಮುಂದೆ ಎಲ್ಲಾದರೂ ನೌಕರಿಗೆ ಹೋಗಬೇಕಾದರೆ ಎಲ್ಲೆಲ್ಲಿ ಹೋದರೂ, ಯಾವುದೇ ಕಾಲೇಜಿಗೆ ಹೋದರೂ ಮೊದಲೇ ನೋಡುವುದೇ ಅವರ ಅಂಕಗಳು. ಅದಕ್ಕೋಸ್ಕರ ಅಂಕಗಳಿಗೆ ಹೆಚ್ಚಿನ ಮಹತ್ವ, ಅಂಕಗಳಿಗೆ ಹೆಚ್ಚಿನ ಮಹತ್ವ ಕೊಡಬೇಕಂದ್ರೆ ನಮ್ಮ ನೆನಪಿನ ಶಕ್ತಿ ಪ್ರಬಲವಾಗಬೇಕು. ವಿಷಯ ಅಧ್ಯಯನ ಚೆನ್ನಾಗಿ ಆಗಬೇಕಾದ್ರೆ ಈ ನಿಯಮಗಳನ್ನು ಪಾಲನೆ ಮಾಡಬೇಕು. ಇದರಿಂದ ಏಕಾಗ್ರತೆ ಹೆಚ್ಚಿಗೆ ಆಗುತ್ತೆ, ಭಯ ದೂರ ಆಗುತ್ತೆ, ಅವರ ನಿರ್ಣಯಗಳನ್ನು ಅವರೇ ತೆಗೆದುಕೊಳ್ತಾರೆ. ಇಲ್ಲವಾದರೆ ಪಾಲಕರ ಹೇಳಿದಂತೆ ಸೈನ್ಸು ಅಥವಾ ಆರ್ಟ್ಸು ಇಷ್ಟ ಇಲ್ಲವಾದಂಥ ವಿಷಯಗಳನ್ನು ಆಯ್ಕೆ ಮಾಡಿ ತಮ್ಮ ಅವರ ಜೀವನವನ್ನು ಅವರು ಹಾಳು ಮಾಡಿಕೊಳ್ತಾ ಇದ್ದಾರೆ. ಅದಕ್ಕೋಸ್ಕರ ಅವರು ಈ ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡಬೇಕು. ಮಾಡೋದರಿಂದ ಏಕಾಗ್ರತೆ ಹೆಚ್ಚಿಗೆ ಆಗುತ್ತೆ. ಅಲ್ಲದೆ ಅವರು ಸ್ವಂತ ನಿರ್ಣಯಗಳನ್ನು ತೆಗೆದುಕೊಳ್ಳಿಕ್ಕೆ ಅರ್ಹರಾಗ್ತಾರೆ. ಇದರಲ್ಲಿ ಬಹಳ ಅದ್ಭುತವಾದಂಥ ಲಾಭವಿದೆ. ಯಾಕಂದರೆ ನಾನು ಈಗ ಎಂಟು ವರ್ಷದಿಂದ ಈ ಮಕ್ಕಳಿಗೆ ಪಾಠವನ್ನು ಮಾಡ್ತಾ ಇದ್ದೇನೆ. ಮಾಡುವ ಮೊದಲು ನನ್ನ ಮೇಲೆ ನಾನು ಅದರ ಒಂದು ಪ್ರಯೋಗವನ್ನು ಮಾಡಿಬಿಟ್ಟು ನನಗೆ ಲಾಭವಾಯಿತು ಅಂದಾಗ ಅದನ್ನು ನನ್ನ ಮಕ್ಕಳಿಗೆ ತಿಳಿಸ್ತಾ ಇದ್ದೇನೆ. ಇವತ್ತು ನನ್ನ ನೆನಪಿನ ಶಕ್ತಿ, ಏಕಾಗ್ರತೆ ಬಹಳ ಪ್ರಬಲವಾಗಿದೆ. ಸಮಯಕ್ಕೆ ಸರಿಯಾಗಿ ಮಲಗ್ತಾ ಇದ್ದೇನೆ. ಏಳರಿಂದ ಎಂಟು ತಾಸು ನಿದ್ರೆ, ಬೆಳಗ್ಗೆ ನೀರು, ಪ್ರಾಣಾಯಾಮ, ಆಹಾರ ಇವುಗಳನ್ನು ಇಟ್ಕೊಂಡಿದ್ರಿಂದ ನಾನು ಇವತ್ತಿನವರೆಗೆ ಬಹಳ ಆರೋಗ್ಯವಂತನಾಗಿದ್ದೇನೆ. ಯಾವುದೇ ಥರದ ತೊಂದರೆ, ಶರೀರದ ತೊಂದರೆ, ಮಾನಸಿಕ ತೊಂದರೆ ಯಾವುದೂ ಇಲ್ಲ. ಹೇಳಿದಂಥ ವಿಷಯಗಳನ್ನು ಪಾಲನೆ ಮಾಡ್ತಾ ಇರಬೇಕು. ಮತ್ತೊಂದು ವಿಷಯ ಏನಪ್ಪ ಅಂದರೆ, ವಿದ್ಯಾರ್ಥಿಗಳು ಮನೆಯಲ್ಲಿ ಅಭ್ಯಾಸವನ್ನು ಸಮಯಕ್ಕೆ ಸರಿಯಾಗಿ ಮಾಡೋದಿಲ್ಲ, ಕಾಲಹರಣಗಳನ್ನು ಭಾಳ ಮಾಡ್ತಾರೆ. ಯಾವ ರೀತಿಯಪ್ಪ ಅಂದರೆ, ಯಾವ ರೀತಿ ಶಾಲೆಯಲ್ಲಿ ಟೈಮ್ ಟೇಬಲ್ ಇರುತ್ತೆ ಅದೇ ರೀತಿ ಮನೆಯಲ್ಲಿ ಅವರು ಸಹ ಟೈಮ್ ಟೇಬಲ್ ಮಾಡಿಕೊಂಡು ಯಾವ ವಿಷಯವನ್ನು, ಟೈಮ್ ಟೇಬಲ್ ಅಂದರೆ ಅವರಿಗಿರ್ತಕ್ಕಂಥ ವಿಷಯಗಳು ಆರು ಆರು ವಿಷಯಗಳನ್ನು ಪ್ರತಿ ಸಾಯಂಕಾಲ ಮನೆಗೆ ಬಂದ ತಕ್ಷಣ ಎರಡು ತಾಸು ವಿಶ್ರಾಂತಿ ತೆಗೆದುಕೊಂಡು, ಅಂದರೆ ಐದು ಗಂಟೆ ಮನೆಗೆ ಬಂದರೆ ಶಾಲೆ ಬಿಡೋದು ನಾಲ್ಕು ಗಂಟೆಗೆ, ಐದು ಗಂಟೆ ಮನೆಗೆ ಬಂದರೆ ಐದರಿಂದ ಏಳು ಗಂಟೆ ವಿಶ್ರಾಂತಿ, ಏಳರಿಂದ ಎಂಟೂವರೆ ಅಂದರೆ ಅಲ್ಲಿಗೆ ಎರಡು ವಿಷಯಗಳು, ಎರಡು ವಿಷಯಗಳೆಂದರೆ ನಲವತ್ತೈದು ನಿಮಿಷಗಳ ಕಾಲ ಎರಡು ವಿಷಯಗಳ ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡಿ ಮತ್ತು ಏಳರಿಂದ ಎಂಟೂವರೆವರೆಗೆ ಅಧ್ಯಯನ ಮಾಡಿ ಮತ್ತು ಅಲ್ಲಿಗೆ ಒಂಬತ್ತು ಒಂಬತ್ತುವರೆವರೆಗೆ ತಮ್ಮ ಊಟ, ಅದೇನು ಟಿ ವಿ ನೋಡೋದಿದೆ, ಮೊಬೈಲ್ ಮಾತಾಡೋದಿದೆ, ಕೆಲವೊಂದು ಕ್ಷಣ ನೋಡಲೇಬೇಕು ಅವರು, ಅತಿ ಅವಶ್ಯಕವು ವಿಷಯ, ಒಳ್ಳೆಯ ವಿಷಯಗಳನ್ನು ಟಿ ವಿಯಲ್ಲಿ ನೋಡ್ತಕ್ಕಂಥ ಅಭ್ಯಾಸವನ್ನು, ರೂಢಿಯನ್ನು ಅವರು ಹಾಕ್ಕೋಬೇಕು. ನಂತರ ಒಂಬತ್ತರಿಂದ ಹತ್ತು ಗಂಟೆವರೆಗೆ ಒಂದು ವಿಷಯ, ಅಲ್ಲಿಗೆ ಮೂರು ವಿಷಯ ಅಭ್ಯಾಸವಾಯಿತು. ಬೆಳಿಗ್ಗೆ ಎದ್ದ ತಕ್ಷಣ ಆರು ಗಂಟೆಗೆ ಎದ್ದನಪ್ಪ ಅಂತಂದರೆ ಆರಿಂದ ಹದಿನೈದು ನಿಮಿಷವರೆಗೆ ಅಥವಾ ಆರಿಂದ ಆರು ಮೂವತ್ತರವರೆಗೆ ನೀರು, ಪ್ರಾಣಾಯಾಮ. ಆ ಬಳಿಕ ನೀರು ಪ್ರಾಣಾಯಾಮ ಎಷ್ಟು ಹದಿನೈದರಿಂದ ಇಪ್ಪತ್ತು ನಿಮಿಷ ಆದರೆ ಸಾಕು. ನಂತರ ಎರಡು ವಿಷಯಗಳು ಅಥವಾ ಮೂರು ವಿಷಯಗಳನ್ನು ಅವರು ಅಧ್ಯಯನ ಮಾಡ್ಬೋದು. ಯಾಕಂದರೆ ಒಂದು ವಿಷಯಕ್ಕೆ ಅರ್ಧ ಗಂಟೆಯಿಂದ ನಲವತ್ತೈದು ನಿಮಿಷಗಳ ಕಾಲ ತೆಗೆದುಕೊಂಡ್ರೆ ಅವರು ಎರಡರಿಂದ ಮೂರು, ಸಾಯಂಕಾಲ ಎರಡರಿಂದ ಮೂರು, ರಾತ್ರಿ ಒಂದರಿಂದ ಎರಡು, ಈ ರೀತಿ ಅವರಿಗೆ ಮನೆಯಲ್ಲಿ ಇರ್ತಕ್ಕಂಥ ವಾತಾವರಣದ ಮೇಲೆ, ಅನುಕೂಲತೆ ಮೇಲೆ ಅವರು ಆ ವಿಷಯಗಳನ್ನು ಆಯ್ಕೆ ಮಾಡಿ, ಆ ವಿಷಯಗಳ ಯಾವುದು ವಿಷಯವನ್ನು ಆಯ್ಕೆ ಮಾಡ್ತೀವೋ ಅದೇ ವಿಷಯವನ್ನು ಶಾಲೆಯಲ್ಲಿ ಪಾಠ ಮಾಡಿದ ಪಾಠವನ್ನೇ ಅಂದಿನ ದಿವಸ ಪಾಠ ಮಾಡುವ ಒಂದು ಪ್ರಯತ್ನವನ್ನು ಮಾಡಿದಾಗ ಮಾತ್ರ ಅದು ಅವರು ಹೇಳಿದಂಥ, ಶಾಲೆಯಲ್ಲಿ ಹೇಳಿದ ಶಿಕ್ಷಕರು ಹೇಳಿದಂಥ ಮಾತು ಪಾಠ ಇಲ್ಲೇ ಬಂದು ಮನೆಯಲ್ಲಿ ಅದನ್ನೇ ರಿಹರ್ಸಲ್ ಪಾಠವನ್ನು ಮಾಡಿದಾಗ ಅವರಿಗೆ ಆ ಒಂದು ಪಾಠ ಚೆನ್ನಾಗಿ ನೆನಪಾಗಿ ಉಳಿಯುತ್ತೆ.
ಪಾಠ ಮಾಡುವ ಮೊದಲು ಅವರು ಒಂದೊಂದೇ ಸಾಲನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಮುಂದೆ ಹೋಗಬೇಕು. ಬಹಳಷ್ಟು ವಿದ್ಯಾರ್ಥಿಗಳು ಏನು ಮಾಡ್ತಾರೆ, ಕೇವಲ ಪ್ರಶ್ನೆಗಳು ಇದೆಯಲ್ಲ ಅದಕ್ಕೆ ಉತ್ತರವನ್ನು ಹುಡುಕಿ ಅದನ್ನು ಬಾಯಾಟ್ ಮಾಡ್ತಾರೆ. ಬಾಯಾಟ್ ಮಾಡಬಾರ್ದು. ಯಾಕಂದರೆ ಪ್ರಶ್ನೆಗಳನ್ನು ಪರೀಕ್ಷೆಯಲ್ಲಿ ಬಹಳ ವ್ಯತ್ಯಾಸ ರೂಪದಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ. ಆವಾಗ ವಿದ್ಯಾರ್ಥಿಗಳಿಗೆ ಆ ಪ್ರಶ್ನೆ ಅರ್ಥ ಆಗೋದಲ್ಲ, ಉತ್ತರ ಕೊಡಲಿಕ್ಕೂ ಸಾಮರ್ಥ್ಯವಾನರು ಆಗೋದಿಲ್ಲ. ಹೀಗಾಗಿ ಆ ಒಂದು ಪಾಠವನ್ನು ಚೆನ್ನಾಗಿ ಒಂದೊಂದೇ ಲ ಸೆಂಟೆನ್ಸನ್ನು ಚೆನ್ನಾಗಿ ಅರ್ಥವಾಗುವ ರೀತಿಯಲ್ಲಿ ಅಭ್ಯಾಸ ಮಾಡಿಬಿಟ್ರೆ ಆ ಒಂದು ಪಾಠ ಎರಡು ದಿವಸದಲ್ಲಿ ಅಥವಾ ಮೂರು ದಿವಸದಲ್ಲಿ ಮುಗಿಸ್ಲಿಕ್ಕೆ ಆಗುತ್ತೆ. ಆ ಮುಗಿಸಿಬಿಟ್ರೆ ಆ ಪಾಠ ತಮ್ಮ ಅವರ ಮೆದುಳಿನಲ್ಲಿ ಅಂದರೆ ನೆನಪಿನ ಶಕ್ತಿಯಲ್ಲಿ ಶಾಶ್ವತವಾಗಿ ಉಸಿರಿರುವವರೆಗೂ ಉಳಿಯುತ್ತೆ. ಈ ರೀತಿ ಮಾಡುವುದರಿಂದ ಪ್ರತಿಯೊಂದು ವಿಷಯಗಳು ಕ್ರಮಬದ್ಧವಾಗಿ ಟೈಮ್ ಟೇಬಲ್ ಇಟ್ಕೊಂಡು ಮಾಡೋದ್ರಿಂದ ಅವ್ರಿಗೆ ಸಿಗ್ತಕ್ಕಂಥ ಮುನ್ನೂರ ಅರವತ್ತೈದು ದಿವಸದಲ್ಲಿ ನೂರು ದಿವಸಗಳನ್ನು ಸೂಟಿಗಳನ್ನು ಹಾಯಾಗಿ ಕಳಿಬೋದು. ಕೇವಲ ಎರಡುನೂರ ಐವತ್ತು ದಿವಸಗಳು ಮಾತ್ರ ಅವರು ಅಭ್ಯಾಸ ಮಾಡಿದರೆ ಸಾಕು. ಇವರು ನಿಯಮಬದ್ಧವಾಗಿ ಅಭ್ಯಾಸವನ್ನು ಮಾಡ್ತಾಯಿಲ್ಲ. ಮನೆಗೆ ಬಂದ ತಕ್ಷಣ ಹೊರಗಡೆ ಹೋಗಿಬಿಡ್ತಾರೆ, ಏನೇನೋ ಬೇರೆ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಯಾವುದಾದ್ರೂ ಇಷ್ಟವಾದ ಒಂದು ಅಭ್ಯಾಸ ಒಂದು ಅರ್ಧ ತಾಸು ಮಾಡಿ ಹತ್ತು ನಿಮಿಷ ಮಾಡಿ ಬಿಟ್ಬಿಡ್ತಾರೆ, ಮತ್ತೆ ಮಾಡಲ್ಲ, ಬೇಜಾರಾಗುತ್ತೆ. ಇಲ್ಲ ಟಿ ವಿ ನೋಡ್ತಾ ಕೂತ್ಕೊಂಡ್ಬಿಡ್ತಾರೆ, ಏನೋ ಕಾಲಹರಣ ಮಾಡಿಬಿಡ್ತಾರೆ. ಒಂದು ನಿಯಮಬದ್ಧವಾದ ಜೀವನವನ್ನು ನಡೆಸಿಬಿಟ್ರೆ ಈ ಏಳರಿಂದ ಎಂಟೂವರೆವರೆಗೆ ನಾನು ಎರಡು ವಿಷಯ ಓದಬೇಕು, ಮೂರು ವಿಷಯ ಅಭ್ಯಾಸ ಮಾಡಬೇಕು, ಬರೀ ಹದಿನೈದು ನಲ್ವತ್ತರಿಂದ ಮೂವತ್ತರಿಂದ ನಲ್ವತ್ತು ನಿಮಿಷ ಮಾಡಿಬಿಟ್ರೆ ಸಾಕು ಪ್ರತಿ ದಿವಸ. ಹೆಚ್ಚಿಗೆ ಶ್ರಮ ಪಡುವ ಅವಶ್ಯಕತೆಯೂ ಇಲ್ಲ. ಎಷ್ಟು ಒಂದು ದಿವಸದಲ್ಲಿ ಅವರು ಮಾಡಿಬಿಟ್ರೆ ಅವರ ಪೂರ್ತಿ ಅಭ್ಯಾಸ ಒಂದು ವಿಷಯದಲ್ಲಿ ಇಪ್ಪತ್ತು ಪಾಠಗಳು, ಆ ಇಪ್ಪತ್ತು ಪಾಠಗಳನ್ನು ಆರು ವಿಷಯ ಅಂದರೆ ಒಂದು ನೂರ ಇಪ್ಪತ್ತು ಪಾಠಗಳನ್ನು ಎರಡು ನೂರ ಐವತ್ತು ದಿವಸಗಳಲ್ಲಿ ಸರಳವಾಗಿ ಪೂರ್ತಿ ನೆನಪು ಉಳಿಯುವ ಹಾಗೆ ಅವರು ಅಭ್ಯಾಸ ಮಾಡಬಹುದು. ಪರೀಕ್ಷೆದ ಸಮಯದಲ್ಲಿ ಕಾಲಹರಣ ಮಾಡಬಹುದು, ಮಾರ್ಕೆಟ್ನಲ್ಲಿ ಹೋಗ್ಬೋದು, ಪಿಕ್ಚರಿಗೆ ಹೋಗ್ಬೋದು, ಬೇಕಾದ ಮಾಡ್ಬೋದು. ಇವುಗಳನ್ನು ಯಾವುದೋ ಅವಕಾಶಗಳನ್ನು ಕಳೆದುಕೊಳ್ಳದೆ ಇವರು ಅಭ್ಯಾಸವನ್ನು ಮಾಡುವ ಈ ರೀತಿಯಲ್ಲಿ ಪ್ರಯತ್ನವನ್ನು ಮಾಡಬೇಕು. ಕೇವಲ ಕಾಲ ಹರಣ ಮಾಡೋದ್ರಿಂದ ಮತ್ತು ನಿದ್ದೆಗೆಟ್ಟು ಅಭ್ಯಾಸ ಮಾಡ್ತಾರೆ. ಸ ಪರೀಕ್ಷೆ ಹತ್ತಿರ ಬಂತಪ್ಪ ಅಂದರೆ ಅವ್ರೇನು ಮಾಡ್ತಾರಪ್ಪ ಅಂತಂದರೆ ಅವಾಗ ಹಗಲು ರಾತ್ರಿ ನೀರು, ನಿದ್ರೆ, ಊಟ ಇಲ್ಲದೆ ಅಭ್ಯಾಸ ಮಾಡ್ತಾರೆ. ಇದು ಬಹಳ ತಪ್ಪನ್ನು ಅವರು ಜೀವನದಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಈ ತಪ್ಪು ಮಾಡೋದರಿಂದ ಅವರು ಮಾಡಿದಂಥ ಪಾಠ ಹೊಳೆಯಲ್ಲಿ ಹುಣಸೆಹಣ್ಣು ತೊಳೆದ ಹಾಗೆ ಎಷ್ಟು ನೆನಪಿನಲ್ಲಿ ಉಳಿಯಲ್ಲ. ಅವರಿಗೆ ಅನಿಸುತ್ತೆ ನಾನು ಇಪ್ಪತ್ನಾಲ್ಕು ತಾಸು ಅಭ್ಯಾಸ ಮಾಡಿದೆ, ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕಗಳಿಂದ ಪಾಸಾಗ್ತಾನೆ ಅಂತ ಒಂದು ಮನೋಭಾವನೆ ಅವರಲ್ಲಿ ಉತ್ಪನ್ನವಾಗುತ್ತೆ. ಆದರೆ ಪರೀಕ್ಷೆಗೆ ಹೋದಾಗ ಆ ಒಂದು ಮೆದುಳು ಅಶಕ್ತವಾಗಿರುತ್ತೆ, ನಿದ್ದೆಗೆಟ್ಟಿದ್ದರಿಂದ ಅಶಕ್ತ ಆಗೋದ್ರಿಂದ ಓದಿದಂಥ ಪಾಠ ನೆನಪಿಗೆ ಬರೋದಿಲ್ಲ.
ನೆನಪಿಗೆ ಬಾರದೇ ಇದ್ದಾಗ ಯಾವುದೇ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಕ್ಕಂಥ ಸಾಮರ್ಥ್ಯ ಅವರಲ್ಲಿ ಬರೋದಿಲ್ಲ. ಹೀಗಾಗಿ ವಿದ್ಯಾರ್ಥಿಗಳು ಯಾವುದೇ ಕ್ರಮಬದ್ಧವಾದ ಜೀವನವನ್ನು ನಡೆಸ್ತಾ ಇಲ್ಲ. ಪಾಠದಲ್ಲಿ, ಆಟದಲ್ಲಿ, ಇವುಗಳಲ್ಲಿ ಅವರು ಮುಂದುವರಿತಾ ಇಲ್ಲ. ಇದಲ್ಲದೆ ಪ್ರತಿಯೊಬ್ಬ ವಿದ್ಯಾರ್ಥಿಯಲ್ಲಿ ದೇವರು ಕೊಟ್ಟ ಹಾಗೆ ಒಂದು ಕಲೆ ಇರುತ್ತೆ. ಆ ಕಲೆಯನ್ನು ಅವರು ಜಾಗೃತಗೊಳಿಸಬೇಕು. ಜಾಗೃತಗೊಳಿಸಬೇಕಾದರೆ, ಆ ಕಲೆಯನ್ನು ಹೊರಗೆ ಹಾಕಬೇಕಾದ್ರೆ ಅವರಲ್ಲಿ ಏಕಾಗ್ರತೆ, ಧೈರ್ಯ ಬೇಕು. ಅವು ಬರಬೇಕಾದ್ರೆ ನಾವು ಹೇಳಿದಂಥ ಈ ನಾಲ್ಕು ನಿಯಮಗಳನ್ನು ನಿತ್ಯ ಪಾಲನೆ ಮಾಡಿದರೆ ಅದು ಸಾಧ್ಯ ಅನ್ನೋ ಒಂದು ಭಾವನೆ. ಉದಾಹರಣಾರ್ಥವಾಗಿ ಈಗ ನಾನು ನನ್ನ ವಿದ್ಯಾಭ್ಯಾಸ ಕೇವಲ ಎಸ್ ಎಸ್ ಎಲ್ ಸಿ ಆದರೂ ಆಗಿನ ಟೈಮ್ನಲ್ಲಿ ಹಿರಿಯರು ಹೇಳಿದ ಮಾತನ್ನು ನಾನು ಕೇಳಲಿಲ್ಲ. ಕೇಳದೇ ಇದ್ದಾಗ ಚೆನ್ನಾಗಿ ಅಭ್ಯಾಸ ಮಾಡಲಿಲ್ಲ, ಮುಂದೆ ಶಿಕ್ಷಣ ಪಡೀಲಿಕ್ಕೆ ಸಾಧ್ಯ ಆಗಲಿಲ್ಲ. ಇವಾಗ ಮಾಡ್ತಾ ಇದ್ದೇನೆ, ಆದರೆ ಉಪಯೋಗ ಇಲ್ಲ. ಯಾಕಂದರೆ ಈಗ ನನಗೆ ಯಾರೂ ವಿದ್ಯಾರ್ಥಿ ಅಂತ ಕರೆಯೋದಿಲ್ಲ. ಆದರೆ ನಾನು ಏನೋ ಡಿಗ್ರಿ ಪಡೆದರೂ ಅದಕ್ಕೆ ಬೆಲೆ ಇರೋದಿಲ್ಲ. ಯಾವಾಗ ವಯಸ್ಸಿಗೆ ತಕ್ಕಂತೆ ಕೆಲಸವನ್ನು ಮಾಡಿದರೆ ಮಾತ್ರ ಅದಕ್ಕೆ ಬೆಲೆ ಇದೆ ವಿನಃ ಬೇರೆ ಟೈಮ್ನಲ್ಲಿ ಮಾಡಿದರೆ ಅದಕ್ಕೆ ಬೆಲೆ ಇರುವುದಿಲ್ಲ. ಇವಾಗ ನಾನು ಆ ಹಳೆ ನೆನಪುಗಳನ್ನು ನೆನಪು ಮಾಡಿಕೊಂಡು ವಿದ್ಯಾರ್ಥಿ ಜೀವನದಲ್ಲಿ ಮಾಡಿದಂಥ ತಪ್ಪುಗಳನ್ನು ತಿದ್ದುಕೊಳ್ಳಿ ಅಂತ ಹೇಳಿ ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡ್ತಾ ಇದ್ದೇನೆ. ಅದಕ್ಕೋಸ್ಕರ ಅವರು ಈ ನಿಯಮಗಳನ್ನು ಪುನಃ ಪುನಃ ಅವರು ಪ್ರಯತ್ ಪ್ರತಿ ದಿವಸ ಮಾಡ್ತಾ ಹೋಗ್ಬೇಕು. ವಾರದಲ್ಲಿ ಏಳು ದಿವಸ ಇಲ್ಲ ಅಂದರೂ ನಾಲ್ಕು ದಿವಸ, ಐದು ದಿವಸ ಹೇಗೆ ಸಿಗುತ್ತೆ, ಅಭ್ಯಾಸದ ಬಲದಿಂದ ಅವರು ಪೂರ್ತಿ ಮಾಡಲಿಕ್ಕೆ ಸಾಧ್ಯ ಇದೆ. ಶರಣು ಶರಣಾರ್ಥಿಗಳು.